और इसलिए दिल्ली में एक ही आवाज गूंज रही है, आपदा नहीं सहेंगे, बदल के रहेंगे।
ದೆಹಲಿ ವಿಧಾನಸಭಾ ಚುನಾವಣೆ 2025ರ ಫಲಿತಾಂಶ ದೇಶದಾದ್ಯಂತ ಕುತೂಹಲಕ್ಕೆ ಕಾರಣವಾಗಿದೆ. ಸದ್ಯದ ಮಾಹಿತಿಯ ಪ್ರಕಾರ ಚುನಾವಣೆಯಲ್ಲಿ BJP, AAP ನೇರ ಎದುರಾಳಿಗಳು. ಫೆಬ್ರವರಿ 5ರಂದು 70 ಸದಸ್ಯ ಬಲದ ವಿಧಾನಸಭೆಗೆ ಮತದಾನ ನಡೆಯಲಿದೆ. ಫೆಬ್ರವರಿ 8ರಂದು ಚುನಾವಣಾ ಫಲಿತಾಂಶ ಪ್ರಕಟವಾಗಲಿದೆ. ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದಂತಹ ಮ್ಯಾಜಿಕ್ ನಂಬರ್ 36. ದೆಹಲಿ ಚುನಾವಣೆಯಲ್ಲಿ AAP, BJP, ಕಾಂಗ್ರೆಸ್ ಎದುರಾಳಿಗಳು. AAP 2015-20ರ ಚುನಾವಣೆಯಲ್ಲಿ ಗೆಲುವು ದಾಖಲಿಸಿದೆ. 2025ರಲ್ಲಿಯೂ ಗೆದ್ದು ಹ್ಯಾಟ್ರಿಕ್ ಬಾರಿಸುವಂತಹ ಉತ್ಸಾಹದಲ್ಲಿದೆ. ಈ ಬಾರಿ ಎಎಪಿಗೆ ಅಧಿಕಾರ ತಪ್ಪಿಸಬೇಕು ಅಂತ ಹೇಳಿ BJP, ಕಾಂಗ್ರೆಸ್ ತಂತ್ರವನ್ನು ರೂಪಿಸಿವೆ.
और सबसे बड़ा लिकर का स्कैम दिल्ली में हुआ है और उनके घर की आपने फोटो देख ली। Narendra Modi ji ने मुझे घर से बाहर निकाल दिया, फेंक दिया उठा के। मैंने चाबी दी, मैंने उनसे कहा भैया लो अपना घर, मुझे नहीं चाहिए, भागो यहां से। और केजरीवाल जी महल में रहते हैं, शीश महल में रहते हैं।
ದೆಹಲಿ ವಿಧಾನಸಭಾ ಚುನಾವಣೆ 2025ರ ಕುರಿತು Satta Bazar ಸಮೀಕ್ಷೆಯನ್ನು ನಡೆಸಿದೆ. ಸಮೀಕ್ಷೆಯ ವರದಿ ಪ್ರಕಾರ BJP ಯಿಂದಾಗಿ AAP ಪ್ರಬಲ ಪೈಪೋಟಿಯನ್ನು ಎದುರಿಸಲಿದೆ. ಹಲವು ಸಂಸ್ಥೆಗಳು ಚುನಾವಣಾ ಪೂರ್ವ ಸಮೀಕ್ಷೆಯನ್ನು ನಡೆಸಿಲ್ಲ. ಇದು ಅಚ್ಚರಿಗೆ ಕಾರಣವಾಗಿದೆ. ಇನ್ನು ಸಮೀಕ್ಷೆಯ ಫಲಿತಾಂಶ. Satta Bazar ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಕ್ಷವೇ ಗೆಲುವನ್ನು ಸಾಧಿಸಲಿದೆ. ಆದರೆ 2015 2020ಕ್ಕೆ ಹೋಲಿಕೆ ಮಾಡಿದ್ರೆ ಸೀಟುಗಳ ಸಂಖ್ಯೆಯಲ್ಲಿ ಕುಸಿತವಾಗಲಿದೆ. BJP ಎಎಪಿಗೆ ಪ್ರಬಲ ಎದುರಾಳಿಯಾಗಲಿದೆ. ಇನ್ನು ಚುನಾವಣೆಯಲ್ಲಿ AAP 38ರಿಂದ 40 ಸೀಟುಗಳನ್ನು ಪಡೆದು ಸರಳ ಬಹುಮತವನ್ನು ಪಡೆಯಲಿದೆ. ಆದರೆ ಈ ಸಮೀಕ್ಷೆಯಲ್ಲಿ ಕಾಂಗ್ರೆಸ್ಗೆ ಚುನಾವಣೆಯಲ್ಲಿ ಯಾವುದೇ ಸೀಟು ಸಿಗೋದಿಲ್ಲ ಅಂತ ಹೇಳಿ ಅಂದಾಜಿಸಲಾಗಿದೆ. 2020ರಲ್ಲಿಯೂ ಕೂಡ ಕಾಂಗ್ರೆಸ್ ರಾಜ್ಯದಲ್ಲಿ ಒಂದೇ ಒಂದು ಸೀಟು ಗೆಲ್ಲಲಿಕ್ಕೆ ವಿಫಲವಾಗಿತ್ತು. ಇನ್ನು 30ರಿಂದ 32 ಸೀಟುಗಳಲ್ಲಿ BJP ಜಯಗಳಿಸಲಿದೆ ಅಂತ ಸಮೀಕ್ಷೆ ಅಂದಾಜಿಸಿದೆ. ಈ ಮೊದಲು BJP 31ರಿಂದ 33 ಸೀಟು ಗೆಲ್ಲಲಿದೆ ಅಂತ ಹೇಳಿ ಸಮೀಕ್ಷೆ ಅಂದಾಜಿಸಿತ್ತು. ಆದರೆ ಈಗ ಚುನಾವಣಾ ಚಿತ್ರಣ ಬದಲಾಗಿದ್ದು BJP ಯ ಸೀಟುಗಳು AAP ಕಡೆಗೆ ಸಾಗಿದೆ ಅಂತ ಸಮೀಕ್ಷೆ ಹೇಳಿದೆ. ಇನ್ನು ದೆಹಲಿಯ ಪ್ರಮುಖ ಸೀಟುಗಳ ಪೈಕಿ ನವದೆಹಲಿ ಕ್ಷೇತ್ರದಲ್ಲಿ Aravind Kejriwal ಮುನ್ನಡೆಯನ್ನು ಪಡೆಯಲಿದ್ದಾರೆ. BJP ಯಿಂದ ಪರ್ವೇಶ್ ವರ್ಮಾ, ಕಾಂಗ್ರೆಸ್ನಿಂದ ಸುದೀಪ್ ದೀಕ್ಷಿತ್ ಎದುರಾಳಿಗಳು. ಕೇಜ್ರಿವಾಲ್ ಗೆಲ್ಲುವಂತಹ ಸಾಧ್ಯತೆ ಶೇಕಡ 66ರಿಂದ 85ರಷ್ಟಿದೆ. ಇನ್ನು ಕಲ್ಕಜಿ ಕ್ಷೇತ್ರದಲ್ಲಿ ದೆಹಲಿ ಮುಖ್ಯಮಂತ್ರಿ ಅತಿಶಿ ಕಣದಲ್ಲಿದ್ದಾರೆ. BJP ಯಿಂದ ರಮೇಶ್ ಬಿಧೂರಿ, ಕಾಂಗ್ರೆಸ್ನಿಂದ ಅಲ್ಕಾ ಲಾಂಬಾ ಅಭ್ಯರ್ಥಿಗಳು. ಶೇಕಡ 25ರಿಂದ 33ರಷ್ಟು ಅತಿಶಿ ಗೆಲುವು ಸಾಧಿಸುವಂತಹ ಸಾಧ್ಯತೆ ಇದೆ. ಇನ್ನು ದೆಹಲಿಯ ಮಾಜಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಜಂಗ್ಪುರ ಕ್ಷೇತ್ರದಲ್ಲಿ ಕಣದಲ್ಲಿದ್ದಾರೆ. BJP ಯಿಂದ ತರ್ವಿಂದರ್ ಎಸ್ ವರ್ಮಾ ಮತ್ತು ಕಾಂಗ್ರೆಸ್ನಿಂದ ಫರಾದ್ ಸೂರಿ ಕರಣದಲ್ಲಿದ್ದಾರೆ. ಸಮೀಕ್ಷೆಗಳ ಪ್ರಕಾರ ಶೇಕಡ 55ರಿಂದ 70ರಷ್ಟು ಸಿಸೋಡಿಯಾ ಮುನ್ನಡೆಯಲಿದ್ದಾರೆ. ಇನ್ನು ಚುನಾವಣೆಯಲ್ಲಿ AAP BJP ಯ ನಡುವೆ ಪ್ರಬಲ ಪೈಪೋಟಿ ಇದೆ. ಹಲವು ಕ್ಷೇತ್ರಗಳಲ್ಲಿ BJP AAP ಅಭ್ಯರ್ಥಿಗಳ ನಡುವೆ ತೀವ್ರ ಹಣಾಹಣಿ ನಡೆಯಲಿದೆ. ಇನ್ನು ಕಾಂಗ್ರೆಸ್ ಪ್ರಬಲ ಪೈಪೋಟಿ ನೀಡಲಿಕ್ಕೆ ವಿಫಲವಾಗಿದೆ ಅಂತ ಸಮೀಕ್ಷೆ ಅಂದಾಜಿಸಿದೆ. ಇನ್ನು ದೆಹಲಿ ಚುನಾವಣೆ ಕುರಿತು ಇದುವರೆಗೂ ಬಂದಿರುವ ಎಲ್ಲಾ ಸಮೀಕ್ಷೆಗಳು AAP ಮತ್ತೆ ಅಧಿಕಾರಕ್ಕೆ ಬರುತ್ತೆ, AAP BJP ನಡುವೆ ಚುನಾವಣೆಯಲ್ಲಿ ನೇರ ಪೈಪೋಟಿ ಇರಲಿದೆ ಅಂತ ಹೇಳಿ ಅಂದಾಜಿಸಿವೆ. ಇನ್ನು ಮತದಾರ ಯಾವ ತೀರ್ಪು ನೀಡಲಿದ್ದಾನೆ ಅನ್ನುವಂಥದ್ದು ಫೆಬ್ರವರಿ 8ರ ಶನಿವಾರ ತಿಳಿಯುತ್ತೆ.